ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ರಾಮದುರ್ಗ ತುಮಕೂರು ರೈಲ್ವೆ ಯೋಜನೆಯನ್ನು 2027ರ ಡಿಸೆಂಬರ್ ಅಂತ್ಯದ ವೇಳೆಗೆ ಪೂರ್ಣಗೊಳಿಸುವ ನಿರೀಕ್ಷೆ ಇದೆ ಎಂದು ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಚಿತ್ರದುರ್ಗದಲ್ಲಿ ಹೇಳಿದ್ದಾರೆ.
ಭಾರತ ಸರ್ಕಾರ
ತುಮಕೂರಿನಿಂದ ದಾವಣಗೆರೆವರೆಗಿನ ರೈಲು ಮಾರ್ಗದ ಭೂಸ್ವಾಧೀನ ಪ್ರಕ್ರಿಯೆ ಬಹುತೇಕ ಪೂರ್ಣವಾಗುವ ಹಂತದಲ್ಲಿ ಇದ್ದು, ಶಿರಾ ಭಾಗದಲ್ಲಿ ಆಗಿರುವ ತೊಡಕುಗಳನ್ನು ನಿವಾರಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಈ ಭಾಗದಲ್ಲಿ ಬರುವ ಎರಡು ರೈಲ್ವೆ ಕ್ರಾಸಿಂಗ್ ಕಾಮಗಾರಿ ಸೇರಿದಂತೆ ಇನ್ನಿತರೆ ಯೋಜನೆಗಳನ್ನು ಶೀಘ್ರ ಕೈಗೆತ್ತಿಕೊಳ್ಳುವ ಸಂಬಂಧ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ, ಮಾತಾಡಿದ್ದೀರಿ. ನಂಗನ್ಸದೆ 2027 26ರ ಟಾರ್ಗೆಟು 2027 ಡಿಸೆಂಬರ್ ಒಳಗಡೆ ಈ ಎರಡು ರೈಲುಗಳು, ಒಂದು ರಾಮದುರ್ಗ ತುಮಕೂರು 290 ಕಿಲೋಮೀಟರ್, ಚಿತ್ರದುರ್ಗ ಬೆಂಗಳೂರು, ಇದು ತುಮಕೂರು ಚಿತ್ರದುರ್ಗ ಮತ್ತೆ ದಾವಣಗೆರೆ 172 ಕಿಲೋಮೀಟರ್, ಎರಡೂ ಕೂಡ ಪೂರೈಸ್ತೀವಿ. ಮತ್ತೆ ಇವಾಗ ಏನು ನಮಗೆ ಕೆಲವು 2-3 ಲೆವೆಲ್ ಕ್ರಾಸಿಂಗ್ ಹೇಳಿದ್ದಾರೆ, ಅದನ್ನ ನಾನು ಇದು ಮಾಡೋಕ್ಕೆ ಮಾಡಿಕೊಂಡು ಏನೇನು ಕೆಲಸಗಳಿದ್ರು.